ಇದು ಕಲ್ಯಾಣ ಎಂದು ಹೆಸರಲ್ಲೇ ಇರುವ ಕಲ್ಯಾಣ Karnataka ದ ಜನರ ಪರಿಸ್ಥಿತಿ. ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿಯ ಯಾವುದೇ ಹಳ್ಳಿಗಳಿಗೆ ಅಥವಾ ತಾಂಡಾಗಳಿಗೆ ನೀವು ಭೇಟಿ ನೀಡಿದ್ರೆ ಅಲ್ಲಿ ಕನಿಷ್ಠ 30ರಿಂದ 50 ಮನೆಗಳಿಗೆ ಬೀಗ ಜಡಿದಿರುತ್ತಾರೆ. ಬೀಗ ಹಾಕದೇ ಇರುವ ಮನೆಯಲ್ಲಿ ಬರೀ ವೃದ್ಧರನ್ನು ಮಾತ್ರ ನೀವು ಕಾಣಬಹುದು.
ನಾವು ಕೋವಿಡ್ ಸಮಯದಲ್ಲಿ ಬೆಂಗಳೂರಿನಲ್ಲಿ ಅಥವಾ ನಮ್ಮ ಸ್ಥಳೀಯ ನಗರಗಳಲ್ಲಿ ಯಾವ ರೀತಿಯ ಸನ್ನಿವೇಶಗಳನ್ನು ನೋಡಿದ್ದೆವು ಅಂದರೆ, ಖಾಲಿ ಖಾಲಿಯಾಗಿರುವಂತಹ ರಸ್ತೆ, ಬೀಗ ಹಾಕಿದ್ದಂತಹ ಮನೆಗಳು, ಅಂಗಡಿಗಳು, ದೊಡ್ಡ ಊರು ಆದರೆ ಜನರ ನೆರಳು ಕೂಡ ಕಾಣದೇ ಇರುವಂತಹ ಸಂದರ್ಭ. ಅದೇ ರೀತಿಯ ಚಿತ್ರಣ ನಮಗೆ ಮತ್ತೆ ಕಾಣಲು ಸಿಕ್ಕಿದ್ದು ಈ ಕಲ್ಯಾಣ Karnataka ದ ಹಳ್ಳಿಗಳಲ್ಲಿ.
ಅನೇಕ ವಿಷಯದಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಗಳು ಆ ಪ್ರದೇಶ ಹೋಲಿಸಿದ್ರೆ, ಕರಾವಳಿ ಪ್ರದೇಶ ಹೋಲಿಸಿದ್ರೆ 100 ವರ್ಷದಷ್ಟು ನಾವು ಹಿಂದಿದ್ದೀವ ಅನ್ನೋಷ್ಟರ ಮಟ್ಟಿಗೆ ನಮ್ಮ ಶೈಕ್ಷಣಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಇದೆ.
ಶಿಕ್ಷಣದಲ್ಲಿ ಬಹಳಷ್ಟು ಹಿಂದೆ ಉಳಿದಿರ್ತಕ್ಕಂಥ ಜಿಲ್ಲೆ, ಮೂಲಭೂತ ಸೌಕರ್ಯದಲ್ಲಿ ಹಿಂದುಳಿದಾರ ಅಂದ್ರೆ ತಪ್ಪಾಗೋದಿಲ್ಲ. ಸಾಕಷ್ಟು ಕೆಲವು ಹಳ್ಳಿಗಳಿಗೆ ಇನ್ನೂ ಕೆಲವು ಕಡೆ ಬಸ್ಸಿನ ಸೌಕರ್ಯನೇ ಇಲ್ಲ.
ನಮ್ಮಲ್ಲಿ ಮುಖ್ಯವಾಗಿ ಜನರಿಗೆ ತಿಳುವಳಿಕೆ ಏನಂತಂತಂದ್ರೆ ವಿದ್ಯಾವಂತರಾಗ್ಬೇಕು ಸರ್. ಮಕ್ಕಳು ವಿದ್ಯಾವಂತರಾಗಬೇಕು. ಮಕ್ಕಳು ವಿದ್ಯಾವಂತರಾದಾಗ ಮಾತ್ರ ನಮ್ಮ ತಾಲೂಕಾಗಿರ್ಬೋದು ಅಭಿವೃದ್ಧಿ ಹೊಂದೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು ಒಂದು.
ಕರಾವಳಿ ಕರ್ನಾಟಕ, ಮಧ್ಯ ಕರ್ನಾಟಕ, ದಕ್ಷಿಣ ಕರ್ನಾಟಕಗಳಲ್ಲಿ ಮುದ್ರಣ ಆವೃತ್ತಿ ಹಾಗೂ ತನ್ನ ಸಾಮಾಜಿಕ ಮಾಧ್ಯಮಗಳ ಮೂಲಕ ವಿಶ್ವಾದ್ಯಂತ ಕನ್ನಡಿಗರು ಮೆಚ್ಚಿದ VarthaBharati ಇದೀಗ Kalyana-Karnataka ಮುದ್ರಣ ಆವೃತ್ತಿಯನ್ನ ಇದೇ ಡಿಸೆಂಬರ್ 20ಕ್ಕೆ ಕಲಬುರಗಿಯ SM Pandit ರಂಗಮಂದಿರದಲ್ಲಿ ಬೆಳಿಗ್ಗೆ 10:30ಕ್ಕೆ ಲೋಕಾರ್ಪಣೆಗೊಳಿಸಲು ಸಜ್ಜಾಗಿದೆ. ಕಲ್ಯಾಣ Karnataka ದ ಎಲ್ಲಾ ಜಿಲ್ಲೆಗಳಾದ್ಯಂತ ಇರುವ ವಾರ್ತಾಭಾರತಿಯ ವರದಿಗಾರರು ಈ ಭಾಗದ ಜನರ ಬದುಕಿಗೆ ನೇರವಾಗಿ ಸಂಬಂಧಿಸಿದ ಮಹತ್ವದ ವಿಷಯಗಳ ಕುರಿತು ಹಲವಾರು ವಿಶೇಷ ವರದಿಗಳನ್ನು ಮಾಡಿದ್ದಾರೆ. ಹಲವು ಸುದ್ದಿಗಳಿಗೆ ಸರಕಾರ, ಸಿಎಂ ಕಚೇರಿಯೇ ಸ್ಪಂದಿಸಿದೆ. ವಾರ್ತಾಭಾರತಿಯ ಹಲವು ವರದಿಗಳು ಗಾಢವಾಗಿ ಮಲಗಿದ್ದ ಸ್ಥಳೀಯ ಆಡಳಿತವನ್ನ ನಿದ್ದೆಯಿಂದ ಎಚ್ಚೆತ್ತುಕೊಳ್ಳುವಂತೆ ಮಾಡಿದ್ದು ಗಮನಾರ್ಹ. ರಾಜ್ಯದಲ್ಲಿ ಎಲ್ಲಾ ವಲಯಗಳಲ್ಲೂ ಹಿಂದುಳಿದ ಜಿಲ್ಲೆಗಳೆಂದರೆ ಅದು ಕಲ್ಯಾಣ Karnataka ದ ಜಿಲ್ಲೆಗಳು. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಹಾಗೂ ವಿಜಯನಗರ. ನಿಜಾಮರ ಆಳ್ವಿಕೆಗೆ ಒಳಪಟ್ಟಿದ್ದ ಈ ಪ್ರದೇಶಗಳು 1956ರವರೆಗೆ ಹೈದರಾಬಾದ್ ರಾಜ್ಯದ ಭಾಗವಾಗಿದ್ದವು. 2019ರವರೆಗೂ ಇವುಗಳನ್ನು ಹೈದರಾಬಾದ್ ಕರ್ನಾಟಕ ಎಂದೇ ಕರೆಯಲಾಗುತ್ತಿತ್ತು. ನಂತರ Kalyana-Karnataka ಎಂಬ ಹೆಸರು ಬಂತು. ಇತಿಹಾಸದಲ್ಲಿ ಸಮೃದ್ಧವಾಗಿದ್ದ ಈ ಪ್ರದೇಶಗಳು ಇಂದು ಜನರೇ ಇಲ್ಲದೆ ಬರಡಾಗುತ್ತಿವೆ.
ಹೈದರಾಬಾದ್ ಕರ್ನಾಟಕ ಪ್ರದೇಶವು ಭಾರತದ ಎರಡನೇ ಅತಿದೊಡ್ಡ ಶುಷ್ಕ ಪ್ರದೇಶ ಎಂದು ಗುರುತಿಸಲಾಗಿದೆ. ಗತಕಾಲದ ವೈಭವದ ಕುರುಹುಗಳನ್ನು ಉಳಿಸಿಕೊಳ್ಳಲು ಈ ಪ್ರದೇಶ ಸಂಪೂರ್ಣ ವಿಫಲಗೊಂಡಿದೆ. ಇಲ್ಲಿನ ಕೋಟೆ ಕೊತ್ತಲಗಳು, ಸ್ಮಾರಕಗಳು, ಅರಮನೆಗಳು, ಭವ್ಯ ಬಂಗಲೆಗಳು ಅವಸಾನದ ಅಂಚಿನಲ್ಲಿವೆ. ಇತಿಹಾಸದ ಪುಟ ಸೇರಿರುವ ಇಲ್ಲಿನ ಕಲೆ, ಸಾಹಿತ್ಯ, ವಾಸ್ತುಶಿಲ್ಪಗಳನ್ನು ನೋಡುವಾಗ ಈ ಪ್ರದೇಶದ ಗತವೈಭವ ಯಾವ ರೀತಿ ಇರಬಹುದಿತ್ತು ಎಂಬ ಕಲ್ಪನೆ ಬಂದೇ ಬರುತ್ತೆ. ಮೂಲಭೂತ ಸೌಕರ್ಯಗಳ ವಿಷಯದಲ್ಲಿ ಸಂಪೂರ್ಣ ವಂಚಿತರಾಗಿರುವ ಈ ಪ್ರದೇಶಗಳಲ್ಲಿ ಶಿಕ್ಷಣ, ಸಾಮಾಜಿಕ ಹಾಗೂ ನಿರುದ್ಯೋಗದ ಸಮಸ್ಯೆ ಅಗ್ರಸ್ಥಾನ ಪಡೆಯುತ್ತವೆ. ಇಲ್ಲಿ ಸಂಚರಿಸಿದಷ್ಟು ವಿಶಾಲವಾಗಿ ಹರಡಿರುವ ಕೃಷಿ ಜಾಗಗಳನ್ನು ಕಾಣಬಹುದು. ಅದರ ಮಧ್ಯೆ ಅಲ್ಲಲ್ಲಿ ಕೈಗಾರಿಕೆಗಳು ತಲೆ ಎತ್ತಿವೆ. ಇವೆಲ್ಲ ಇದ್ರೂನು ಇಲ್ಲಿನ ಜನರೇಕೆ ಕುಟುಂಬ ಸಮೇತರಾಗಿ ಗುಳೆ ಹೋಗ್ತಾರೆ.
ಪಕ್ಕದಲ್ಲಿ ಇಂಡಸ್ಟ್ರಿ ಏರಿಯಾ ಇದೆ, ಬಟ್ ಅಲ್ಲಿ ಒಬ್ಬರಿಗೆ ಕೆಲಸ ಸಿಗ್ತಾ ಇಲ್ಲ. ಆಲ್ಮೋಸ್ಟ್ ಎಲ್ಲ ಮೂರದಲ್ಲಿ 300-400 ಜನ ಬೇರೆ ಕಡೆನೇ ಇದ್ದಾರೆ.
ಬೇರೆ ಊರಲ್ಲಿ ದುಡ್ಕೊಂಡು ಉಣ್ಣಕ್ಕೆ ಹೋಗ್ತಾರೆ, ಬೆಂಗಳೂರು, ಬೊಂಬೈ, ಹೈದರಾಬಾದ್.
ಈಗ ಯಾರು ಕೆಲ್ಸಕ್ಕೆ ಕರ್ಕಲ್ಲ ಏನಿಲ್ಲ. ನಾವು ಇಲ್ಲಿ ಬಂದು ಸೇರಿವ್ರಿ. ಮಕ್ಕಳು ಮೊಮ್ಮಕ್ಳು ಇಲ್ಲೇ ಆರ್ರಿ.
Kalyana-Karnataka ದಲ್ಲಿ ತಾಂಡಾಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ. ಇವರಲ್ಲಿ ಬಹುತೇಕರು ಬಡವರು. ಕೃಷಿ ಕೆಲಸ ಚೆನ್ನಾಗಿ ಗೊತ್ತಿದ್ದರೂ ಇವರಿಗೆ ಇವರದೇ ಆದ ಸ್ವಂತ ಜಮೀನುಗಳಿಲ್ಲ. ಮುಂಗಾರು ಹಿಂಗಾರು ಹಂಗಾಮಿಗೆ ಇವರಿಗೆ ಊರಲ್ಲಿಯೇ ವ್ಯವಸಾಯ ಮಾಡುವ ಅವಕಾಶ. ಉಳಿದ ಸಮಯಗಳಲ್ಲಿ ದಕ್ಷಿಣ ಕರ್ನಾಟಕದ ಕಡೆಗೆ ಗುಳೆ ಹೊರಡುತ್ತಾರೆ. ಮಲೆನಾಡಿನ ಭಾಗಕ್ಕೆ ತೆರಳಿದವರು ಕಾಫಿ ಟೀ ಎಸ್ಟೇಟ್ಗಳಲ್ಲಿ ಕಾರ್ಮಿಕರಾಗಿ ದುಡಿದ್ರೆ, ಮಂಡ್ಯ ಮೈಸೂರು ಭಾಗಕ್ಕೆ ತೆರಳಿದವರು ಕಬ್ಬಿನ ಕಟಾವಿಗೆ ಹೋಗುತ್ತಾರೆ. ಇನ್ನು ಕೆಲವರು ಪಕ್ಕದ ರಾಜ್ಯಗಳಿಗೂ ವಲಸೆ ಅಂದ್ರೆ ಗುಳೆ ಹೋಗ್ತಾರೆ.
ನನ್ನ ಮಕ್ಕಳ ಸೋಸಿದಾರು ಬೊಂಬಾಯಿ ಪೂನಾಗ ಹೊಟ್ಟೆ ತುಂಬಲಾಗ ಹೋಗ್ಯಾರ. ನಾ ಒಬ್ಬಾಕಿ ಮುತ್ಕಿ ಸಣ್ಣ ಮಕ್ಕಳು ತಗೊಂಡು ಮನ್ಯಾಗಿನಿ. ಏನು ತಿನ್ಬೇಕು, ಏನು ಮಾಡಬೇಕು?
ಹೀಗೆ ಕಲ್ಯಾಣ ಎಂಬ ಹೆಸರನ್ನಿಟ್ಟು ಇಲ್ಲಿನ ಜನರ ಕಲ್ಯಾಣಕ್ಕೆ ಶ್ರಮಿಸದ ಈ ಪ್ರದೇಶಗಳನ್ನ ಅಭಿವೃದ್ಧಿಯಿಂದ ಹೊರಗಿಟ್ಟಿರುವ ಸರ್ಕಾರವನ್ನ ಎಚ್ಚರಿಸುವ ಕೆಲಸ ಮಾಡಬೇಕಾಗಿರೋದು ಯಾರು? ಇಲ್ಲಿ ಶೈಕ್ಷಣಿಕ ಫಲಿತಾಂಶಗಳು ಕಮ್ಮಿ ಇದ್ರೂ ಪದವಿ ಪಡೆದ ಯುವಕರಿಗೂ ಗುಳೆ ಸಮಸ್ಯೆ ತಪ್ಪಿದ್ದಲ್ಲ. ಇಂಜಿನಿಯರಿಂಗ್ ಶಿಕ್ಷಣ ಪಡೆದವರು ಅವಕಾಶಗಳಿಲ್ಲದೆ ನಿರುದ್ಯೋಗದಿಂದಾಗಿ ಕಟ್ಟಡ ಕಾರ್ಮಿಕರಾಗಿದ್ದಾರೆ. ಇಲ್ಲಿನ ಅದೆಷ್ಟು ಮಂದಿ ಗುಳೆ ಹೊರಡುತ್ತಾರೆ ಎಂದು ಇಲ್ಲಿನ ರೈಲ್ವೆ ಸ್ಟೇಷನ್ ಅಥವಾ ಬಸ್ ನಿಲ್ದಾಣಕ್ಕೆ ಹೋಗಿ ನೋಡಿದ್ರೆ ಉತ್ತರ ನಿಮ್ಮ ಕಣ್ಣ ಮುಂದೆ ಬರುತ್ತೆ. ಬಯಲು ಮಲವಿಸರ್ಜನೆ ಮುಕ್ತ ಜಿಲ್ಲೆ ಎಂದು ಎಲ್ಲ ಕಡೆ ಬೋರ್ಡುಗಳನ್ನು ನೋಡಬಹುದು. ಆದರೆ ಇಲ್ಲಿನ ಯಾವುದೇ ಪ್ರದೇಶಗಳಿಗೂ ಭೇಟಿ ನೀಡಿದ್ರೆ ಅಲ್ಲಿ ಬಣ್ಣ ಬಣ್ಣದ ಚೊಂಬುಗಳು ನಿಮ್ಮ ಗಮನ ಸೆಳೆಯುತ್ತೆ. ಗ್ರಾಮ ಪಂಚಾಯತ್ಗಳು ಎಲ್ಲ ಮನೆಗಳ ದಾಖಲೆಗಳಲ್ಲಿ ಪ್ರತಿ ಮನೆಗಳಿಗೂ ಶೌಚಾಲಯ ನಿರ್ಮಿಸಲಾಗಿದೆ ಎಂದು ತೋರಿಸುತ್ತವೆ. ಆದರೆ ಅದರ ಬಳಕೆ ಆಗ್ತಿಲ್ಲ. ಕೆಲವರು ಅದನ್ನ ಸ್ಟೋರ್ ರೂಮ್, ಕಟ್ಟಿಗೆಗಳನ್ನ ಶೇಖರಿಸಿರುವ ಕೋಣೆಗಳಾಗಿ ಮಾರ್ಪಾಡು ಮಾಡಿದ್ದಾರೆ. ಇನ್ನೂ ಕೆಲವು ಹಳ್ಳಿಗಳ ಜನರಿಗೆ ಶೌಚಾಲಯದ ಪರಿಕಲ್ಪನೆಯೇ ಇಲ್ಲ.
ಒಂದ್ಸಲ ಬೀದರ್ನ ಒಂದು ಹಳ್ಳಿಗೆ ಭೇಟಿ ನೀಡಿದ್ವಿ. ಅದು ಗಡಿನಾಡು ಪ್ರದೇಶ. ಅಂದರೆ ಅಲ್ಲಿಂದ ಒಂದು ಹೆಜ್ಜೆ ಎಡಕ್ಕೆ ತಿರುಗಿದ್ರೆ ಮಹಾರಾಷ್ಟ್ರ, ಬಲಕ್ಕೆ ಎರಡು ಹೆಜ್ಜೆ ಹಾಕಿದರೆ ಆಂಧ್ರ ಪ್ರದೇಶ. ಅಲ್ಲಿ ಬಯಲು ಬಹಿರ್ದೆಸೆ ಬಗ್ಗೆ ಪ್ರಶ್ನೆ ಮಾಡಿದೆವು. ಯಾಕೆ ನೀವೆಲ್ಲರೂ ಕೂಡ ಬಯಲಲ್ಲೇ ಮಾಡ್ತೀರಾ, ಮನೆಯಲ್ಲಿ ಶೌಚಾಲಯ ಇಲ್ವಾ ಅಂತ ಕೇಳಿದ್ವಿ. ಅದಕ್ಕವರು ಇಲ್ಲ, ಅದನ್ನು ಕಟ್ಟಿಸುವಷ್ಟು ದುಡ್ಡಿಲ್ಲ, ಅದಕ್ಕೆ ಬಳಸುವಷ್ಟು ನೀರು ಕೂಡ ನಮ್ಮಲ್ಲಿ ಇಲ್ಲ ಅಂದರು. ಈ ಬಗ್ಗೆ ನಿಮ್ಮ ಗ್ರಾಮ ಪಂಚಾಯತ್ನಲ್ಲಿ ಕೇಳಿಲ್ವಾ ಅಂದಾಗ ಅವರಿಂದ ಬಂದ ಉತ್ತರ, ನಮ್ಮ ಮನೆಯ ಸಮಸ್ಯೆಯನ್ನು ಅವ್ರಿಗೆ ಯಾಕೆ ಹೇಳಬೇಕು ಅಂತ. ಅಂದರೆ ನಾವು ಯಾಕೆ ಮತ ಹಾಕ್ತೀವಿ ಅನ್ನೋ ಪರಿಜ್ಞಾನವೇ ಅವ್ರಿಗಿಲ್ವಾ ಅನ್ನೋ ಸಂದೇಹ ಮೂಡುವಷ್ಟು ಅವರು ಅಮಾಯಕರಾಗಿದ್ದರು.
ಯಾಕಂದ್ರೆ ಜನರಿಗೆ ಗೊತ್ತಿದ್ದಿಲ್ಲ ಆಗ ಸಂಡಾಸ್ ರೂಮ್ ಏನದ ಅಂಬೋದು. ನಿಮ್ಮ ರೇಷನ್ ಕಾರ್ಡ್ ರದ್ದಾಯ್ತದ ಅಂದ ತಕ್ಷಣ ಹೆಂಗೆ ಆಗಲ್ದಪ್ಪ ಅಂತ ಸುಮ್ಮನೆ ತಾತ್ಪೂರ್ತಿ ಕಟ್ಕೊಂಡಾರ. ಸಂಡಾಸ್ ರೂಮ್ ಬೇಕಾದ್ರೆ ಮಿನಿಮಮ್ ಒಂದು ಮನುಷ್ಯ ಒಂದು ಸಲ ಹೋದ್ರೆ 10 ಲೀಟ್ರ್ ನೀರು ಬೇಕು. ನೀರೇ ಇಲ್ಲ ಅಂತೇಳಿ ಏನಾರ ಮಂದಿ ಸಂಡಾಸ್ ರೂಮ್ ಇದ್ರೆ ಭೀ ನೀರು ಹೆಚ್ಚಿಗತ್ತಾವ ಅಂತೇಳಿ ಅವರು ಹೊರಗೆ ನಡ್ದು ಏನು ಮಾಡಕ್ಕೆ ಬರ್ತದೆ?
ನಮ್ಮ ವರದಿಗಾರರ ತಂಡ Kalyana-Karnataka ದ ಒಂದೊಂದೇ ಹಳ್ಳಿಗಳಿಗೆ ಭೇಟಿ ನೀಡಿ ಅಭಿವೃದ್ಧಿ ಹಾಗೂ ಮೂಲಭೂತ ವಂಚಿತ ಪ್ರದೇಶಗಳನ್ನು ಕಂಡಾಗ ಹಲವಾರು ಅಂಶಗಳನ್ನು ದಾಖಲಿಸಿದೆ. ನಿರುದ್ಯೋಗದಿಂದ ಗುಳೆ ಹೋಗುವ ಪದ್ಧತಿಯ ಬಗ್ಗೆ ಇನ್ನೂ ಆಳಕ್ಕೆ ಇಳಿದು ಸಮೀಕ್ಷೆ ನಡೆಸಿದಾಗ ನಮ್ಮ ತಂಡಕ್ಕೆ ಎದುರಾದ ಅಚ್ಚರಿಯನ್ನ ನೀವು ನೋಡಲೇಬೇಕು. ಏನು ಆ ಅಚ್ಚರಿ? ವೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.